ಈ ಕಡೆ ಕಣ್ಣು ಮೇಲೆ ಹೊಂಟೋಯ್ತು. ಈ ಕಡೆ ಹಲೋ. ಹಾಂ.
ಮೇಡಮ್, ಈ ಕಡೆ.
ಮೇಡಮ್.
ಈ ಕಡೆ ನೋಡಿ.
ಮೇಡಮ್.
ನಮಗೆ ಇಲ್ಲಿ ಒಂದು ಈ ಮೈಸೂರು ಬರಬೇಕು ಅಂದರೆ ಒಂದು ಹೆದರಿಕೆನೂ ಇರ್ತದೆ. ಏನಪ್ಪ ಅಂತಂದರೆ ನಮಗೆ ಆ ಕಸ್ಟಮರ್ಗೆ ಅವ್ರಿಗೆ ಬೇಕಾದಂಥ ವೆರೈಟೀಸ್ನ ನಾವು ಇಲ್ಲಿಗೆ ತರಲೇಬೇಕಾಯ್ತದೆ. ಬಟ್ ಈ ಸಲ ನಾವು ಒಂದು 16 ದಿವಸದ ಒಂದು ಲಾಂಗ್ ಟರ್ಮ್ ಮೇಳ ಅಂತ ಮಾಡ್ತಾಯಿದ್ದೀವಿ. ಅಂದರೆ ಯಾವತ್ತೂ ಇಲ್ಲಿ 6 ದಿವಸ ಇಲ್ಲ 10 ದಿವಸ ಇರ್ತಿತ್ತು, ಇದು 16 ದಿವಸ ನಾವು ಮಾಡ್ತಾಯಿದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂದರೆ ನಾವು ಪ್ರತಿ ಸಲನೂ ಬರ್ಬೇಕಾದ್ರೆ ಒಂದು ಥೀಮ್ ಇಟ್ಕೊಂಬರ್ತೀವಿ. ಈ ಸಲ ನಾವು ಬನಾರಸ್ ಥೀಮ್ ಇಟ್ಕೊಂಬಂದಿದ್ದೀವಿ. ಯಾಕೆ ಅಂತಂದರೆ ತುಂಬ ವೆರೈಟೀಸ್ ಅಂದರೆ ಬನಾರಸಲ್ಲಿದೆ, ಫಸ್ಟ್ ಟೈಮ್ ಅಂತ ಅನ್ಬೋದು ಮೈಸೂರಿಗೆ. ಒಟ್ಟು 23 ಮಳಿಗೆ ಕರಿ ಬನಾರಸಿ ಅಂದರೆ 50 ಮಳಿಗೆಯಲ್ಲಿ 23 ಮಳಿಗೆ ವಿವಿಧ ವೆರೈಟಿ ವಿವಿಧ ಬಗೆಯ ಬನಾರಸ್ ಸೀರೆಗಳನ್ನ ವೈಭವವನ್ನು ನಮ್ಮ ಒಂದು ಕಸ್ಟಮರ್, ಮೈಸೂರಿನ ಕಸ್ಟಮರ್ ಮತ್ತು ಸುತ್ತಮುತ್ತಲ ಕಸ್ಟಮರು ಬಂದು ಇಲ್ಲಿ ನೋಡ್ಬೋದು. ಆ ಬನಾರಸ್ ಸೀರೆ ಹೇಗಿದೆ ಅಂತಂದರೆ 800ರಿಂದ ಶುರುವಾಗಿ ಒಟ್ಟು 80,000 ರೂಪಾಯಿವರೆಗೆ ಬೆಲೆಯಲ್ಲಿದೆ. ಪ್ರತಿಯೊಂದು ಮಳಿಗೆಯಲ್ಲೂ ವಿವಿಧ ಬಗೆಯ ಬನಾರಸಿ ಸೀರೆಗಳನ್ನ ಅಂದರೆ ಬನಾರಸಿ ವೈಭವ ಅಂತಲೇ ನಾವು ಹೇಳ್ಬೋದು. ಅಂದರೆ ನೆನ್ನೆಲ್ಲೂ ಕಸ್ಟಮರ್ ಬಂದಿರು, ಈಗಲೂ ಇಲ್ಲಿ ಒಬ್ಬರು ಕಸ್ಟಮರ್ ಬಂದವ್ರೆ, ಅವ್ರು ಹೇಳ್ತಾವ್ರೆ ನಮ್ಮ ಮನೇಲಿರೋದೆಲ್ಲ ಬರೀ ಸಿಲ್ಕ್ ಇಂಡಿಯಾ ಸೀರೆನೇ ಅಂತಲೇ. ಅಂದರೆ ಅಷ್ಟು ಮನೆ ಮಾತಾಗಿದೆ ಸಿಲ್ಕ್ ಇಂಡಿಯಾ. ಬಟ್ ಆ ಒಂದು ಭಯ ನಮಗೂ ಇರ್ತದೆ. ಯಾಕೆಂದರೆ ನಾವು ಮೈಸೂರಿಗೆ ತಂದರೆ ಒಂದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಮತ್ತು ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ನಾವು ತರಲೇಬೇಕು. ಆ್ಯಕ್ಚುಲಿ ಮುಂದೆ ಈಗ ಹಬ್ಬಗಳಿದೆ, ಒಂದು ವರಮಹಾಲಕ್ಷ್ಮಿ ಬರ್ತದೆ, ನಮ್ಮದು ಲಕ್ಷ್ಮಿ ಕೂರಿಸ್ತಾರೆ, ಅದಕ್ಕೆ ವರ್ಷದಿಂದ ಒಂದು ಹೊಸ ಸೀರೆ ಖರೀದಿ ಮಾಡಬೇಕು ಅಂತ ಇಟ್ಕೊಂಡಿರ್ತಾರೆ. ಮತ್ತು ಬಕ್ರೀದ್ ಫೆಸ್ಟಿವಲ್ ಬರ್ತೈತೆ, ಅಲ್ಲಿ ಅದರಲ್ಲೂ ಸುಧಾ ಸೀರೆಗಳು ಮತ್ತು ಸಲ್ವಾರ್ ಕಮೀಜ್ಗಳು ಮತ್ತು ಬನಾರಸಿ ಸೀರೆಗಳನ್ನ ಅವ್ರು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ, ಆ್ಯಕ್ಚುಲಿ ಪರ್ಚೇಸ್ ಮಾಡ್ತಾರೆ. ಇವೆಲ್ಲ ಮನಗಂಡು ಅಭಿವೃದ್ಧಿ ಸಂಸ್ಥೆ ಈ ಬಾರಿ ಒಟ್ಟು 53 ಮಳಿಗೆಯಲ್ಲಿ ಒಟ್ಟು 16 ರಾಜ್ಯದ ಒಂದು ಸಾಂಪ್ರದಾಯಿಕ ಸೀರೆಗಳನ್ನು ನಾವು ಒಂದೇ ಕಡೆ ನಾವು ನೇರವಾಗಿ ನಾವು ಕಸ್ಟಮರ್ಗೆ ಕೊಡ್ತಾ ಇದ್ದೀವಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ಒಟ್ಟು 16 ದಿವಸ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಒಂದು ವ್ಯೂವರ್ಸ್ನ ಎಂಕರೇಜ್ ಮಾಡಬೇಕು ಅಂತ ಈ ಮೂಲಕ ಕೋರ್ಕೊಳ್ತೀನಿ ನಾನು. ನಾವು ಮೈಸೂರಲ್ಲಿ ಮೋರ್ ದೆನ್ 100 ಶೋ ಆಗಿದೆ ಸರ್. ಆ್ಯಕ್ಚುಲಿ 2011ನೇ ಇಸ್ವಿಯಿಂದ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರಿಗೂ ಸುಧಾ ಪ್ರತಿಯೊಂದು ಮನೇಲೂ ಸುಧಾ ಈ ಮನೆ ಮಾತಾಗೈತೆ. ನಮ್ಮ ಗ್ರಾಹಕರವರೇ ಅಂದರೆ ನೆನ್ನೆಯಿಂದನೇ ಸ್ಟಾರ್ಟ್ ಆಗೋರೆ, ಬಂದು ಪರ್ಚೇಸ್ ಮಾಡ್ತಾರೆ ಸರ್. ಪ್ರೈಸಸ್ ತುಂಬ ಚೆನ್ನಾಗಿರ್ತದೆ ಸರ್. ಅಂದರೆ 800ರಿಂದ ಶುರುವಾಗಿ ಅಪ್ ಟು 1 ಲಕ್ಷದವರೆಗೂ ಬೆಲೆಯಲ್ಲಿ ಸಿಗ್ತದೆ. ಅಂದರೆ ಬೇರೆ ಒಂದು ಕಡೆ ಪರ್ಚೇಸ್ ಮಾಡೋದಕ್ಕಿಂತ ಇಲ್ಲಿ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಆಲ್ರೆಡಿ ಗೊತ್ತು ಕಸ್ಟಮರ್ಗೆ ಇದು ಇಲ್ಲಿ ಯಾವ ಪ್ರೈಸಲ್ಲಿ ಸಿಗ್ತದೆ ಅನ್ನೋದು. ಅಂದರೆ ಈ ರೀತಿ ವೆರೈಟಿ ಬೇರೆ ಕಡೆ ಎಲ್ಲೂ ಸಿಗಲ್ಲ ಆ್ಯಕ್ಚುಲಿ. ಯಾಕೆಂದರೆ ಬನಾರಸ್ದು ಅಂತಂದರೆ ಸೀರೆ ತಗೋಬೋದು ಅಂದರೆ ಇಲ್ಲಿ ಎಲ್ಲಿ ಬೇಕಾದ್ರೂ ತಗೋಬೋದು. ಆದರೆ ಅದ್ರದ್ದೇ ಸಂಬಂಧಪಟ್ಟಂಗೆ ದುಪ್ಪಟ್ಟ, ಅದ್ರದ್ದು ಸಂಬಂಧಪಟ್ಟಂಗೆ ಡ್ರೆಸ್ ಮೆಟೀರಿಯಲ್, ರನ್ನಿಂಗ್ ಮೆಟೀರಿಯಲ್ ಇವೆಲ್ಲ ಎಲ್ಲೂ ಸಿಗಲ್ಲ ಸರ್. ಆ್ಯಕ್ಚುಲಿ ಇಲ್ಲೇ ಬಂದು ತಗೋಬೇಕು. ಮತ್ತೆ ನೆಕ್ಸ್ಟ್ ಬಂದರೂ ನೆಕ್ಸ್ಟು ಇಲ್ಲೇ ತಗೋಬೇಕು ಸರ್. ಇನ್ನೆಲ್ಲೂ ಬೆಂಗಳೂರಿಗೆ ಹೋದ್ರೂ ಸಿಗಲ್ಲ, ಮೈಸೂರಿಗೂ ಸಿಗಲ್ಲ, ಇನ್ನೆಲ್ಲೂ ಶೋರೂಮಲ್ಲಿ ಅವರು ಸುಧಾ ಇಡೋಕ್ಕಾಗಲ್ಲ ಈ ಥರ. ಯಾಕಂದರೆ ವೀವರ್ಸ್ ಅವರು ಗೊತ್ತಿರ್ತದೆ, ಅವ್ರ ಕಸ್ಟಮರ್ ಟೇಸ್ಟ್ ಗೊತ್ತಿರ್ತದೆ, ಮತ್ತು ಅವ್ರಿಗೆ ಕಾಂಟ್ಯಾಕ್ಟ್ ಇರ್ತದೆ ಇಲ್ಲಿ ಕಸ್ಟಮರಿಂದ, ನೀವು ಬರ್ತಾಯಿದ್ರೆ ನನಗೆ ಈ ಥರ ಮೆಟೀರಿಯಲ್ ತಗೊಂಬನ್ನಿ ಅಂತ. ಅದರಿಂದ ಟೇಸ್ಟ್ ಕಸ್ಟಮರ್ಗೆ ಏನಿರ್ತದೆ ಆ ಟೇಸ್ಟಲ್ಲಿ ಅವ್ರು ತಗೊಂಬಂದಿರ್ತಾರೆ. ಬೇಗ ಅವರು ಗ್ರಾಹಕರಿಗೆ ಒಂದು ಮನಸ್ಸಿಗೆ ಖುಷಿಯಾಗುವಂಥ ಒಂದು ಉತ್ಪನ್ನವನ್ನು ಕೊಟ್ಟು ಹೋಗ್ತಾರೆ sir actually.
Thank you sir.
Thank you.
Look at the camera also, Risha.
ಸ್ವಲ್ಪ ಸ್ವಲ್ಪ ಆರಾಮ್ಸೆ.
ಸರ್, ಒಂಚೂರು. ಹಲೋ ಮೇಡಮ್, ಬನ್ನಿ.
ಡಿಫ್ರೆನ್ಸ್ ಅಂತೂ ಖಂಡಿತ ಇರುತ್ತೆ. ಯಾಕಂದ್ರೆ ಇವಾಗ ಇಲ್ಲಿ ಒಂದೇ ತರ ಕಲೆಕ್ಷನ್ಸ್ ಇರಲ್ಲ. ಬೇರೆ ಮೇಳದಲ್ಲಿ ಏನ್ ಮಾಡ್ತಾರೆ, ಒಂದೇ ಕಲೆಕ್ಷನ್ಸ್ ಇರುತ್ತೆ. ಇಲ್ಲಿ ವಿಭಿನ್ನವಾದ ಕಲೆಕ್ಷನ್ಸ್ ಇದೆ ನಿಮ್ಗೆ. ಸೊ ಒಂದೇ ತರ ಅಂತ ನಿಮ್ಗೆ ಇವಾಗ ಒಂದ್ ಕಡೆ ಹೋದ್ರೆ ಬರೀ ಒಂದ್ ಸಿಲ್ಕ್ ಸ್ಯಾರೀಸೇ ಪ್ರೋಮೋ ಮಾಡ್ತಾರೆ. ಇಲ್ಲಿ ಬಂದ್ರೆ ನಿಮ್ಗೆ ಸಲ್ವಾರ್ ಪೀಸಸ್ಸು ಇದೆ, ನಾನೀಗ ನೋಡಿದೆ. ಸೊ ಎಲ್ಲ ವೆರೈಟಿ ಆಫ್ಸ್ ಇದೆ. ಜೊತೆಗೆ ಹ್ಯಾಂಡ್ ಮೇಡ್ಸ್ ಇರೋದ್ರಿಂದ that is a very good thing actually. Collections ಅಂತೂ ತುಂಬಾ ಚೆನ್ನಾಗಿದೆ. ಯಾರು ಮನೇಲಿ ಕೂರ್ದೆ ಬೇಗ ಬನ್ನಿ. ನಂಜ ಬಹದ್ದೂರ್ ಚೌಟ್ರಿಲಿ ನಡೀತಾ ಇದೆ ಇದು. 1ನೇ ತಾರೀಕುವರೆಗೂ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಲಕ್ಷ್ಮಿ ಕೂರ್ಸಕ್ಕೋಸ್ಕರ ಸೀರೆನ ತಗೊಂಡೋಗಿ ಅಂತ ಕೇಳ್ಕೊತೀನಿ.
Okay madam.
Thank you sir.
ಅವ್ರ ಹೆಸರೇನು? ಅಭಿ.
ಹಾಂ.
ದಿಶಾ, ಈ ಕಡೆ.
ಮೇಡಮ್, ಈ ಕಡೆ. ಮೇಡಮ್, ಈ ಕಡೆ ಬನ್ನಿ. ಹಾಂ.
ಎರಡು ನೀವೇ ಹೇಳ್ಬೇಕು ಯಾವ ಅಂಗಡಿ ಅಂತ.
ನನಗೆ ಬೇರೆ ಪಬ್ಲಿಕ್ಕು ಬೇಕು, ನಾಲ್ಕು ಜನ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಯಾರು ನಗ್ತಾ ಇಲ್ಲ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್.
ಅಭಿವೃದ್ಧಿ ಅಂತ ಹೇಳಿ ಇವರು ಒಳ್ಳೆ ಸಿಲ್ಕ್ ಇಂಡಿಯಾ ಥರ ನೀವು 17 ರಾಜ್ಯಗಳಿದೆ. 17 ರಾಜ್ಯ ಅಂದರೆ ಏನು ಹುಡುಗಾಟದ ಮಾತಲ್ಲ. ಸೊ ಅಲ್ಲಿಂದ ಒಂದೊಂದು ವಿಭಿನ್ನವಾದ ಸ್ಯಾರಿ ಕಲೆಕ್ಷನ್ಸ್ಗಳಿದೆ. ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ಬರಬೇಕು. ಇಲ್ಲಿ ಬಂದರೆ ಮೇ ಬಿ ಒಬ್ಬೊಬ್ಬರು ಒಂದು 10-10 ಸ್ಯಾರಿ ಅಂತೂ ತೊಗೊಂಡೋಗೋದು ಡೌಟ್ ಇಲ್ಲ. ಯಾಕಂದರೆ ನನಗೆ ನೋಡ್ತಾ ನನಗೊಂದು 5 ಸ್ಯಾರಿ ಇಷ್ಟ ಆಗೋಗಿದೆ. ಸೊ ಪ್ರತಿಯೊಬ್ಬರಿಗೂ ಏನು ಹೇಳ್ತೀನಿ ಅಂತ ಅಂದರೆ, ಎಲ್ಲೆಲ್ಲೋ ಮಾರ್ಕೆಟ್ ಅಂತ ಸುತ್ತೋದು ಬೇಡ. ಈ ಜಾಗಕ್ಕೆ ಬಂದರೆ ನಿಮಗೆ ಕಣ್ಣಿಗೆ ಬೇಕಾದಂಥ ಸ್ಯಾರೀಸ್ ಇದೆ. ಆ್ಯಂಡ್ ನಾವು I just saw this beautiful collection, hand print ಆಗಲಿ, ಓವನ್ ಆಗಲಿ, ಸೊ ಕೈಯಲ್ಲೇ ಮಾಡಿರೋದು ಸ್ಯಾರೀಸ್ ಇದೆ. ಸೊ ವೆರಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಸೊ 1ನೇ ತಾರೀಕುವರೆಗೂ ಇರುತ್ತೆ. ಎಲ್ಲರೂ ಬಿಡುವು ಮಾಡಿಕೊಂಡು ಬಂದು, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಬಕ್ರೀದ್ ಬರ್ತಾ ಇದೆ. ಸೊ ನಿಮ್ಮ ಮನೆಗೆ ಲಕ್ಷ್ಮಿಗೆ ಕೂರ್ಸೋಕ್ಕೋಸ್ಕರ ಒಂದು ಒಳ್ಳೆ ಸ್ಯಾರಿನ ತಗೊಂಡೋಗಿ ಅಂತ ಕೇಳ್ತೀನಿ.